ಎಲ್ಲ ನೀವು ನಮ್ ಗೌಡ, ನಮ್ ಗೌಡ ಕಾಣುವಲ್ಲ. ಅಯ್ಯ, ಅಲ್ಲಿ ಮೆಣಸಿನ ಗಿಡ ಹಚ್ಚೇನಿ, ಇಲ್ಲಿ ಪ್ಲಾಟ್ ಮಾಡೇನಿ, ಅಲ್ಲಿ ನೋಡಿದ್ರ ಆಕಳ ಕಟ್ಟೇನಿ, ಆಳ್ ಹಚ್ಚಾನ ಅಲ್ಲಿ ಕಾಯಾಕ. ಆಳು ಐತಿ, ಆಳಿನ್ ಕೇಳಿದ್ರ ಏನ್ ಹೋಗ್ಬೇಕು? ಏ ಈಕ್ಯಾರಪ್ಪ ಅಂತ ತಿಳ್ಕೊತಾನ ಅವ ಆಳ್ ಅಂದ್ರ. ಏನಂತ ಹೇಳ್ಬೇಕ್ ಈಗ ನಾನು? ಮೆಣಸಿನ ಗಿಡದ ಹೊಲ್ದಾಗ ಆಳ್ ಹಚ್ಚೇನಂದ, ಅಲ್ಲಿ ಎಷ್ಟು ಮಂದಿ ಹರಿಯಾಕತ್ತಾರ ಅಲ್ಲಿ ಟ್ರಾಕ್ಟರ್ ಇಂದ. ಅಲ್ಲಿ ಟ್ರಾಕ್ಟರ್ ಗಿಕ್ಟರ್ ಏನ್ರ ನಿಂತಾನ ನೀವು? ಏನು ಗೊತ್ತಾಗವಲ್ತಲ್ಲ ನನಗ, ಎಲ್ಲಿದಾನ ಅನ್ನೋದ ಗೊತ್ತಾಗವಲ್ತ. ನೋಡಾಕ್ರ ಹೆಸ್ರ ಇದ್ರದ ಬಂಡಲ್ ಗೌಡ ಅನ್ನೋದ್ ಐತಿ. ಅಷ್ಟ್ ಎಕರೆ ಮೆಣಸಿನ ಗಿಡ ಹಚ್ಚೇನಿ, ಒಂದ್ ಗುಂಟೆಗ್ 4 ಲಕ್ಷ 5 ಲಕ್ಷ ಅಂದಿದ್ನಿ ಬಿಡ, ಅದ್ರ ರೊಕ್ಕ ತಗೊಂಡ್ ಏನ್ ಮಾಡುದು? ಅಷ್ಟ್ 8 ಎಕರೆ 9 ಎಕರೆ ಪ್ಲಾಟ್ ಮಾಡ್ಯಾನೆ, ಪ್ಲಾಟ್ ಏನೋ ಭಾರಿ ಮಾಡ್ಯಾನ ಬಿಡ, ಲೈಟ್ ಗೀಟ್ ಗಿಡ ಪಿಡ ಭಾರಿ ಮಾಡ್ಯಾನ. ಆದ್ರ ಅವನ ಕಾಣವಲ್ಲ. ನಮಗೂ ಒಂದ್ ಪ್ಲಾಟ್ ಗಿಟ್ಟಿಸ್ಕೋಬೇಕ್, ಇಂತ ಮಾರಿ ಮಾಡ್ಯಾನ ಅಂತ ಹೇಳಿ ಅಂದ್ರ ಎಲ್ಲದ ಅನ್ನೋದ ಕಾಣವಲ್ಲ ಇವ. ನೋಡಿದ್ರ ಅದ್ ಏನೇನಾರ ಆಸೆ ತೋರಿಸ್ತಾನ, ಅದನ್ ಕೊಡಸ್ತೇನ್ ಬಾ, ಇದನ್ ಕೊಡಸ್ತೇನ್ ಬಾ ಅಂತ ಹೇಳಿ. ಈ ಆಕಳ ಕಟ್ಟದವ್ನ್ ಕೇಳ್ಯೋ ಏನ್ ಇನ್ನೊಂದ್ ಈಟ ಮುಂದ್ ಹೋಗಿ ನೋಡ್ಲ್ಯೋ, ಏನ್ ಮಾಡ್ಲಿ ನಾನೀಗ? ಎಲ್ಲಾ ಇಲ್ಲೇ ಅದಾವು, ಇರ್ಲಿ. ಆಕಳ ಮೇಯ್ಸೋವೇನ್ ಬೇಡ, ಅವ್ ನಾಳೆಗಳಾಗಿದ್ರ ಅಲ್ಲಿ ಹೊಲ್ದಾಗ ಮೆಣಸಿನ್ಕಾಯಿ ಹರಿಯಾಕತ್ತಾರ. ಅಲ್ಲಿ ಏನಾರ ಅದಾನ ನಮ್ ಗೌಡ? ನೋಡಾಕ್ ಚಂದ ಅದಾನ, ಹೈಟ್ ಅದಾನ, ಕಾಣಿಸ್ತಾನ ಖರೆ. ಅಲ್ಲ ಅವ್ರ ಎಲ್ಲಾರು ಆಳ ಇರ್ಬೋದ ಅವ್ರ. ಯಾರೋ ಬರಾಕತ್ತಾನ ತಡಿ, ಅವ್ನ ಹುಡುಗನ್ ಎತ್ಕೊಂಡ್ ಅವನ ಕೇಳಿದ್ರ. ನಿಂತಾನ್ ಖರೆ, ಹುಡುಗನ್ ಎತ್ಕೊಂಡ್ ಮಾತಾಡ್ಸ್ಲೇ ಬ್ಯಾಡ. ಇನ್ನ ಯಾರ್ ಇರ್ಬೇಕ? ಹೊಲ್ದಾಗ ಕೆಲ್ಸ ಮಾಡೋ ಆಳ್ ಇರ್ಬೇಕ. ಹೌದ್ರಿ, ಯಾರ್ರಿ ನೀವು? ಇಲ್ಲೇನ್ ಮಾಡತ್ತೀರಿ?
ನೀವ್ ಯಾರ್ರಿ?
ಆ?
ನೀವ್ ಯಾರ್ರಿ?
ನಾನ ಯಾರಂತ ಕೇಳ್ತೀರಿ, ನೀವ್ ಯಾರಪ್ಪ ಮೊದ್ಲು ಹೇಳ.
ಅಲ್ವಾ, ನೀ ಯಾರು ಹೇಳ? ನನ್ ಜಾಗಕ್ ಬಂದು ನೀವ್ ಯಾರ ಅಂತ ಕೇಳತ್ತಾರಲ್ಲ ನನ್ನ.
ನಿನ್ ಜಾಗ?
ಹಾ.
ನಿನ್ ಜಾಗ ಎಲ್ಲೈತಿ?
ಯವ್ವ, ಇದೆಲ್ಲ ನನ್ ಜಾಗ, ನೀ ಯಾರು ಹೇಳ ಮೊದಲ.
ನಿನ್ ತಲಿಗಿಲಿ ಕೆಟ್ಟತನಪ್ಪ? ನಮ್ ಗೌಡಂದ್ ಇದೆಲ್ಲ ಈ ಮೆಣಸಿನ ಗಿಡ ಪ್ಲಾಟ್ ಮಾಡ್ಯಾನ ಅಂತ ಹೇಳ್ಯಾನ. ನಮ್ ಗೌಡ ಕಾಣವಲ್ಲ ಅಂದ್ರ ನೀ ಆಳಿದ್ ಎಲ್ಲಾ ನಂದ ಅಂತೀಯಲ್ಲ ಗಪ್ಪ, ಎಂತಾವ್ ಇದ್ದಿ ನೀನ?
ಹೌದು, ಯಾ ಗೌಡವ ಹೇಳ್ದಾವ್ ನಿಂಗ?
ಯಾ ಗೌಡ ಅಂದ್ರಿ ಇವ್ ಪ್ಲಾಟ್ ಮಾಡಿದವ.
ಯವ್ವ, ನನ್ ಮಗನ ಹೆಸರ್ಲೆ ಮಾಡಾಕ್ ಬಂದಿನ ಎಲ್ಲ ಅದನ್ ಜಾಗ ಎಲ್ಲ.
ಎಲ್ಲಾ ನಿನ್ ಮಗನ್? ಹೌದು, ನಿನ್ ಮಗ ಯಾರು? ನಿನ್ ಮಗನ್ ಹೆಸರ್ಲೆ ನಿನ್ ಮಗನ್ ಹೆಸರ್ಲೆ ಯಾಕ್ ಮಾಡಾಕ್ ಬಂದಿ ಇದನ್ನೆಲ್ಲಾ?
ಇಲ್ಲ ಅದಾನಲ್ವಾ ಇವ. ಹೌದು, ಮತ್ ಏನ್ ಮಾಡೋದು? ಒಬ್ಬನ ಹೆಸರು ಇದ್ರ ಇದ್ ಆಕತ್ತ, ನನ್ನ ಹೆಸರ್ಲೆ ಅವನ ಹೆಸರ್ಲೆ ಮಾಡಾಕ್ ಬಂದನ ಈಗ.
ಇದೆಲ್ಲಾ ನಮ್ ಗೌಡಂದಿದ. ಅಯ್ಯೋ, ಇದೇನ್ ಇವ ಈ ಗಂಡ್ಮಗನ್ ತಲಿ ಕೆಟ್ಟೈತಿ, ನಮ್ ಗೌಡನ್ ತಲಿ ಕೆಟ್ಟೈತ? ಎಲ್ಲಾ ಸೇರ್ ಕ್ಯಾಸ್ ಹಿಂಗ್ ಹೇಳ್ತಾನಲ್ ಇವ. ಅಲ್ಲೊಬ್ಬ ಸರಿ, ಅವನಿನ್ ಕೇಳೋದ್ ಬೇಡ. ಹೌದು, ನೀನ್ ಸೀದಾ ಐತಿಲ್ಪ ನಿನ್ ತಲಿ.
ಯವ್ವ, ನಿನ್ ಚಲಿ ಸೀರಾ ಐತಿಲ್ಲೋ, ಮೆಂಟಲ್ ಹಾಸ್ಪಿಟ್ಲ್ ಇಂದ ಹಿಂಗ ಬಂದಿನಿ ಡೈರೆಕ್ಟ್ ಹೆಂಗ?
ಬಾ ಬಿಡು, ನಾನೇ ಮೆಂಟಲ್ ಹಾಸ್ಪಿಟಲ್ ಇಂದ ಬರ್ಲಿ. ಇದೆಲ್ಲಾ ನಮ್ ಗೌಡಂದ, ನಮ್ ಗೌಡ್ ಬಾ ಅಂತ ಹೇಳ್ಯಾನ. ಇಲ್ಲಿ ನೋಡ್ರಿ, ಮೆಣಸಿನ ಗಿಡ ಹರ್ಯಾಕ್ ಮೆಣಸಿನ್ಕಾಯಿ ಹರ್ಯಾಕತ್ತಾರು, ನಿಂದ್ರ ಹೋಗ್ಯಾನ ನಾನು. ನೀ ನೋಡಿದ್ರ ಹುಡುಗನ್ ಕರ್ಕೊಂಡ್ ಬಂದಿ, ಒಂದ್ ಹುಡುಗನ್ ಕರ್ಕೊಂಡ್ ಬಂದ್ ಕ್ಯಾಸ ವಾಕಿಂಗ್ ಮಾಡಿ ಹೋಗುದ್ ಬಿಟ್ಟು ಎಲ್ಲಾ ನಂದ ಅಂತ ಹೇಳ್ತೀಯಲ್ ನೀ. ನಮ್ ಬಂಡಲ್ ಗೌಡಂದ್ ಎಲ್ಲಾ.
ಅವ್ನ ನಿಂಗ್ ಬಂಡಲ್ ಬಿಟ್ಟ ನೀವ ಹೇಳ ತಂಗಿ ನಿಂಗ. ಎಲ್ಲಾ ನಂದಿ ಹೊಲ ಐತಿ, ಇದು ಐತಿ, ಆ ಕಡೆ ಐತಿ, ನನ್ ಮಗನ ಹೆಸರ್ಲೆ ಮಾಡಾಕ್.
ಹಾ.
ಇದೇನ್ ಇವ ನನಗ ಒಂದು ತಿಳಿಲಂಗ ಆಗೈತಿ. ಯಾಕ್ ತಗೋರ್ಪ, ಹೋಗ್ ಹೋಗ್. ಇವ್ ಎಂತ ಲೇ ಇವ? ಎಲ್ಲಾ ಬಿಟ್ಟು ನನ್ ಮಗನ ಹೆಸರ್ಲೆ ಮಾಡಾಕ್ ಬಂದೇನಂತಾನ ಅಲ್ಲಿ.
ಬಾಪ ಹೋಗುನು.
ಎಲ್ಲಾ ನಮ್ ಗೌಡಂದಿದು. ನೋಡಾಕ ಓದ್ದವು ಶಾನೆ ಇದ್ದಂಗ ತರ ಕಾಣ್ತಾನ. ಏ, ನೀವ್ ಹೇಳೋದ್ ಕರೆಕ್ಟ್ ಏನ್ ನಮ್ ಗೌಡ್ ಹೇಳೋದ್ ಕರೆಕ್ಟ್? ಅದ್ರ ಹೆಸರ ಬಂಡಲ್ ಐತ್ ಮೊದ್ಲ. ಎಲ್ಲಾ ಇವಂದ ಇದ್ಗಿದ್ರ ಹೊಡದ್ ಹೋಗವ್. ಯಾಕ ಸುಮ್ನ ಅದಾನ, ಎಲ್ಲಾ ನಂದ ಅಂತ ಹೇಳಾಕತ್ತಾನ. ಏನ್ ಮಾಡ್ಲಿ ಈಗ? ಇದಕ್ಕೆಲ್ಲಾ ಪರಿಹಾರ ನಮ್ ಗೌಡ ಕೊಡ್ಬೇಕ. ನಮ್ ಗೌಡಗ ಬಾ ಅಂತ ಹೇಳ್ತಾನ ತಡಿ.
ಅಲ್ಲ, ನಮ್ಮ ಸಾವ್ಕಾರ ಏನಾರ ಹೇಳಿದನ ಆಕಿಗೆ? ಎಲ್ಲ ನಂದ ಐತೆ ಅಂತ ಅಂದಿದ್ದೀನಿ ನಾನು. ಈಗ ಇವು ಸಾವ್ಕಾರ ಇಲ್ಲೆಲಕ್ ಬಂದ್ ನೀವು ಮನ್ಯಾಗ ಸ್ವಾರೆ ಐತೆ ಅವಂಗ. ಅದನ್ನ ಬಿಟ್ಟು ಅಲ್ಲಿ ಈ ಕಡೆ ಇದೆಲ್ಲ ನಾ ಮಾಡಾಕಿಲ್ಲ, ಇದನ್ನೆಲ್ಲ ಕೆಲಸ ಮಾಡಾಕ. ಒಂದ್ ಏನೋ ಒಂದ್ ಹೇಳಿರ್ತೇನೆ, ನಮ್ಮ ಸಾವ್ಕಾರ ಬಂದು ನಡಕ ಕಡ್ಡಿ ಅಗಳಾಡ್ಸಿ ಹೋಗ್ಬಿಡ್ತಾನ ಇವ. ಈಗ ಅಕ್ಕಿ ಒಬ್ಬಾಕಿ ಇಲ್ಲೇ ಅದಾಳ. ಇವ್ ನೋಡಿ ನಮ್ಮ ಸಾವ್ಕಾರ ಕೂಡ ಮಾತಾಡಿಲ್ಲ, ಏನೇನ್ ಅಂದು ಏನೇನ್ ತಾನು ಒಂದು ಹಕೀಕತ್ತಿನ ಗೊತ್ತಾಗೋದಲ್ಲ. ಅಲ್ಲಿ ಮಠ ಹೋಗ್ಬೇಟ್ ವಿಚಾರ ಮಾಡ್ಕೊಂಡ ಆಮ್ಯಾಲ ಆಕಿಗೆ ನನ್ನ ರಮೇಶ್ ಕಾಸು ಹೇಳೋನ್. ಕೇಳಿಲ್ಲ ಅಂದ್ರೆ ಐತಲ್ ದೊಡ್ಡ ಬಿಡಪ್ ಕೊಟ್ಟಂಗ ಕೊಟ್ಟು ಬಿಡ್ತೀನಿ.
ಗಾಡಿ ಅಡ್ಡಾಡ್ತಾವ. ಯಾಕ್ ಕಾರ್ ಗಾಡ್ಯಾಗ ಬಂದ? ಕಾರ್ ಗಾಡ್ಯಾಗ ಬಂದಾನ, ಏನ್ ಕಸ ಹೊಡ್ಕೊಂತ ಬರ್ತಾನ ಗೌಡ ಅಲ್ಲ ಅಂತ ನೋಡ. ಕಾರ್ ಗಾಡಿ, ಖರೆ ಕಾರ್ ಗಾಡಿ ಬಿಟ್ಟು ಇಲ್ಲೇ
ಏಯ್, ಏನ ಯಾವ ಲೋಕದಾಗಿದ್ದೀನಿ ಟೊಮೆಟ?
ಅಷ್ಟ್ ಕಾರ್ ಗಾಡಿ ಹೊಂಟಾವ. ನಮ್ ಗೌಡ ಯಾ ಕಾರ್ ಗಾಡಿಯಾಗಿಂದ ಇಳದ್ ಬರ್ತಾನು ಅಂತ ಲೆಕ್ಕ ಹಾಕತ್ತಿದ್ನಿರಿ.
ಅವೆಲ್ಲ ಮಂದಿಗೆ ಅಡ್ಡಾಡಕ್ ಕೊಟ್ಟೇನೀಗ, ಅವ್ರ ಕೆಲ್ಸ ಅದಾವ ಅಂತ ಮದಿಗೂ ಹೊಂಟಾರ.
ಹಾ.
ಅದಕ್ಕೆ ಇಲ್ಲಪ್ಪ ಗಾಡಿ ಇಲ್ಲ ಅಂತನ್ಯ. ಮತ್ ನಾರ ಏನೋ ಒಂದ್ 4 ಹೆಜ್ಜೆ ನಡ್ಕೊಂತ ಬಂದ್ರ ಏನ್ ಆಕತ್ ನನಗಾರ?
ಹೌದ, ಈ ಹುಡುಗ ಯಾರ ಅನ್ನೋದು ಬರ್ತೈತನ್ರಿ ನಿಮಗ? ಈ ಹುಡುಗ ಯಾರ ಅನ್ನೋದು?
ಅವ್ರ ನಮ್ಮ ಸಾವ್ಕಾರನ ಮಗ ಅವ.
ನಿಮ್ ಸಾವ್ಕಾರನ್ ಮಗ?
ಹಾ.
ನಿಮ್ ಸಾವ್ಕಾರ ನಿನಗೇನ ಅಂದ?
ಅಲ್ಲ, ನಮ್ಮ ಸಾವ್ಕಾರ ನನಗೇನ, ನನ್ನ ಸಾವ್ಕಾರನ ಅದವ.
ನೀನು ನನಗ ಸುಳ್ಳ ಕನ್ಫ್ಯೂಸ್ ಮಾಡ್ಬೇಡ. ನಿನ್ ಹೆಸರೇನ? ಗೌಡ, ಬಂಡಲ್ ಗೌಡ ಅಂತ ಹೇಳಿ.
ಗೌಡ, ನನ್ನ ಹೆಸರು ಗೌಡ, ಬಂಡಲ್ ಗೌಡ.
ಬಂಡಲ್ ಗೌಡ.
ಹಾ.
ಇದೆಲ್ಲಾ ಯಾರ್ದು ಖರೆ ಹೇಳು.
ಇದೆಲ್ಲ ನಂದ ಇದೆ.
ಮತ್ತ ಆ ಯಾವ ಅವನ ಎಲ್ಲ ನಂದ, ನನ್ ಮಗನ್ ಹೆಸರಿಗೆ ಏನೇನಂತ ಬರಿಲ್ಲ ಅಂತ ಕನ್ಫ್ಯೂಸ್ ಆಗಿ ಬಂದೇನ್ ನಾನು ಅಂತ ಹೇಳ್ತಾನ ನನಗ.
ಅವನು ಬರಬ್ಬರಿ ತಲಿ ಚಲೋ ಇಲ್ಲ ಅವಂದ, ತಲಿ ಕೆಟ್ಟತ ಅವಂದ.
ನಿನ್ ಚಲೋ ಇಲ್ಲೋ ಏನ್ ಅವ್ನ್ ಚಲೋ ಇಲ್ಲೋ ಏನ್ ನಂದ ಇಬ್ರು ಸೇರಿ ನಂದ ತಲಿ ಕೆಡ್ಸಾತೀರ ಅನ್ನೋದ ನನಗ್ ಗೊತ್ತಾಗತ್ತಿಲ್ಲ ನೋಡ.
ಹೌದಾ? ಮತ್ತ್ ಏನಾರ ನಮ್ ಗೌಡ ಹೇಗ್ ಹೋದ? ಮೇಂಟೈನ್ ಮಾಡ್ತಾನ.
ಮತ್ ಯಾವ ಲೋಕಕ್ ಹೋದಿ? ಇಲ್ಲೇ ಅದೇನ್, ಇಲ್ಲೇ ನೋಡಿ ಹೇಳ, ನನ್ ನೋಡಿ ಮಾತಾಡ.
ಅಲ್ಲ, ಮತ್ ಇಲ್ಲಿ ಯಾರ ಬಂದ್ರ ನಾ ಎಲ್ಲಾರು ಬರ್ತಾರ ಇಲ್ಲಿ, ಎಲ್ಲಾ ನಂದ ಅಂತಾರ.
ಎಲ್ಲ
ನೀ ಏನ್ ನಂಬತಿಯಲ್ ನೀನ? ನಂದಿದ್ ಎಲ್ಲಾ.
ಹೌದಲ್ಲೋ, ನಿಂದ ಹೌದಿಲ್ಲೋ?
ನಂದಿದ.
ನಂಬತನ್ನ.
ಹಾ.
ಈಗ ಅಲ್ಲಿಂದ ಹಿಡಿದು ಇಲ್ಲಿ ಮಠ ಕುಂದ್ರದೈತಲ್ಲ, ಅದನ್ನ ಮಾರಿ ಮಾರಿ ಹೋತ.
ಹಾ. ಹಾ, ಅದೆಲ್ಲ ಮಾರೇನದ.
ಇಲ್ಲಿಂದ ಹಿಡಿದು ಅಲ್ಲಿ ಮಠ ನನಗ ಬೇಕ್ ನೋಡಿ. ಅಷ್ಟು ಪ್ಲಾಟ್ ಬರ್ದ್ ಬಿಡಿ ಈಗ. ಹಂಗಂದ್ರ ನಿಂತ್ ಪೆಟ್ಟಿನ ಮೇಲೆ ಒಂದ್ ಹಾಳಿ ತಗೋ, ಪೆನ್ ತಗೋ, ಕೊಡ್ತಾನಿ, ಬರ್ದ್ ಬಿಡ ಅಂದ ನಾ ಖರೆ ಅಂತ ಹೇಳಿ ಹೇಳ್ತೇನಿ.
ಇದಷ್ಟು ನಿನಗೆ ಬರ್ದು ಕೊಡುದ?
ಹೌದ್ ಮತ್ತ ಇದಷ್ಟು ನನಗ ಮತ್ ಎಲ್ಲಾ ಮಾಡ್ತಿ ಬಿಡ್ತಿ ಮತ್ ಬರ್ದ್ಕೊಂಡ್ ನನಗೇನ್ ಬೇಡ ನಾ ಮುಂದ.
ಇಲ್ಲ ಅಂದ್ರ ಇದಷ್ಟು ನಿನಗ ಬರಿಬೇಕತ್ತಿರ ಒಂದೀಟ್ ನನಗೂ ಟೈಮ್ ಬೇಕಲ್ಲ.
ಇದ್ರಾಗ ಗೊತ್ತಾಗತೈತಿ ಇದ್ ನಿಂದ್ ಹೌದು ಏನ್ ಅಲ್ಲೋ ಅಂತ ಹೇಳಿ. ನನಗ ಟಪಿಗೆ ಹಾಕಾಕ್ ಬರ್ತಿ, ನನಗ ಮೋಸ ಮಾಡ್ತಿ.
ಹಂಗಲ್ಲ, ಹಂಗ ತಿಳ್ಕೊಬೇಡ.
ನಿನ್ ಹೆಸರ್ನ್ಯಾಗ ಐತಿ ಬಂಡಲ್ ಅಂತ ಹೇಳಿ, ಬಂಡಲ್ ಗೌಡ್ ಅಂತೀವ್. ನಿನ್ ಹೆಸರ ಏನ್ ಹೇಳ ನನಗ್ ಕರೆಕ್ಟ್.
ನನ್ನ ಹೆಸರು ಬಂಡಲ್ ಗೌಡ. ನಾವು ಮೊದಲು ಗೌಡ್ರಕಿ ಆಳ್ತಿದ್ದೀವಿ. ನಮ್ದು ಯಾವಾಗಂದ್ರ 75, 80, 90ರ ಹಿಂದಿಂದ ಇದ. ಅವಾಗ ಗೌಡ್ರಕಿ ಇದ್ರು ನಮ್ಮ ಮನ್ಯಾಗ.
ಅವಾಗೆಲ್ಲಾ ಗೌಡ್ಕಿ ಆಳ್ ಆಳ್ ಎಲ್ಲಾ ಕಳದ ಮುಂದ್ ಬಂಡಲ್ ಅಂತ ಹಿಡ್ಕೊಂಡ್ ಯಾರ್ ಸಿಕ್ ಸಿಕ್ಕವ್ರ ಸಿಕ್ ಸಿಕ್ಕವ್ರ ತಗೊಂಡ್ ನಮ್ದ ನಮ್ದ ಅಂತ ಹೇಳ್ಕೊಂಡ್ ಹೊಂಟ್ ಬಿಡ್ತಿ ಬಿಡ ನೀನ್.
ಬಂಡಲ್ ಅಂತ ಹಂಗ ಹೆಸರು ಬಂದಿಲ್ಲ ಅದ. ಪಿಸ್ತೂಕಿಂದು ಪಿಸ್ತೂಲ್ ಹೊಡಿ ಮುಂದ ಗುಂಡು ಹಿಂದ್ ಸಿಡಿತದ. ಹಿಂದ್ ಸಿಡದ ಒಬ್ಬ ನಮ್ಮ ದೊಡ್ಡಪ್ಪ ಹೋಗಿಬಿಟ್ಟವ. ಅದಕ್ಕ ಅವನ ಹೆಸರ ಹಿಂದ್ ಸಿಡ್ದಾಗ ನನ್ನ ಏನಾಕತ್ತಲ್ಲ.
ನಿನ್ನ ಮಾತ್ ಕೇಳಿ ಆ ಸೌಕಾರನ್ ಕಡೆ ಪಾಪ ಸುದ್ದಗ ಹೇಳಿ ಹೋದ್ನು ಚಲೋ, ತಲಿ ಕೆಟ್ಟತನ ಅಂತ ಕೇಳೇನ ಅವ್ನ. ಎಲ್ಲಾರ ನಾಕ್ ಬಿಗುಸ್ಕೊಳ್ಳೋ ಆಟ. ಇನ್ನೊಮ್ ನಿನ್ ಮಾತ್ ಕೇಳಾನ ನಿನ್ನ ಮಾತಾಡ್ಸಕ್ಕೂ ಹೋಗ್ಬೇಡ. ನಾ
ಓಯ್, ಅವ್ರ ಇವ್ರ ಮಾತು ಯಾಕೆ ಕೇಳ್ತಿ? ಬಾ ಇಲ್ಲಿ, ಎಲ್ಲ ನನ್ನ ಗೌಡ, ನನ್ನ ಮಾತನ್ನ ಕೇಳಬಾ ಇಲ್ಲಿ.
ನೀ ನೀ ಗೌಡ ಅಲ್ಲ, ಕಸ ಹೊಡ್ಯಾಕ್ ನೀನ್ ಇಟ್ಕೊಂಡಿರ್ಬೋದ ನಾವ್ ಏನಾರ.
ಹೇಳ್ತಾನ ಬಾ ನೀವು. ನಾನು ಕಸ ಹೊಡ್ಯಾಕಲ್ಲ, ಬಾ ಇಲ್ಲಿ. ಹಂಗ ಹೊಂಟ್ ಬಿಟ್ರ ಹಂಗ
ಮತ್ ನಿನ್ ಕೂಟ ಏನ್ ಮಾತ್? ನೀ ಗೌಡ ಕರಿ ಆಗಿದ್ರಿ ಇದ್ ಅಷ್ಟು ಬರದ್ ಬಿಡ. ಎಷ್ಟ್ ಪ್ಲಾಟ್ ಅದ ನೋಡ್ ನನ್ ಹೆಸರ್ಲೆ.
ಹಾ, ಅಷ್ಟ ಬರಿಬೇಕತ್ತಿರ.
ಇದ ನಮ್ ತಂಗಿಗ, ಇದ ನಮ್ ತಮ್ಮಾಗ, ಇದ ನಮ್ ಅಣ್ಣಗ, ಇದು ನಮ್ ತಮ್ಮಗ, ಇದ್ ನಮ್ ಕಾಕನ್ ಮಗ್ಗ, ಹಿಂಗ ಅಷ್ಟ್ರು ನಾವ್ ಒತ್ತಾಟನ ಇದ್ ಬಿಡ್ತೇವಿ. ಅಷ್ಟು ಬರದ್ ಬಿಡ ಹಂಗಂದ್ರ.
ಅಷ್ಟು ಬರ್ಯಾಕ ಪೆನ್ ಒಂದ್ ಇಲ್ಲಲ್ಲ ನನ್ ಕಡೆ ಈಗ.
ಪೆನ್ ಎದಕ್ ಬೇಕ?
ಹಾ,
ಅಲ್ಲಿ ನಡಿ ಈಗ ದಣನ್ ಕಡೆ ಪೆನ್ನು ಬುಕ್ಕ ರೆಡಿನ ತಗೊಂಡ್ ಬಂದಿರ್ತಾನ ನಾ ಹಿಂಬಾಟ.
ಪೆನ್ನು ಬುಕ್ಕ ತಗೊಂಬಂದಿನ.
ಹಾ,
ಏನ್ ಸಹಿ ಮಾಡ್ಯಾರ ತಗೊಂಡ್ ಏನ್ ಮಾಡ್ತೀಯ ಅದನ್ನ? ಅಲ್ಲ, ಇದು ನಿಮ್ದ ಇದೆ.
ನಿಂದ ಇದ್ ಅಂತಿ ಖರೆ.
ಹ್ಮ್
ಅವ್ ಯಾರೋ ಬಂದ್ ಎಲ್ಲಾ ಅವ್ನ್ ಮಗನ್ ಹೆಸರ್ಲೆ ಏನೇನ್ ಮಾಡ್ಬೇಕಂತ ಅವ್ನ್ ಕನ್ಫ್ಯೂಸ್ ಆಗೇತಂತ, ಅದಕ್ ನೋಡಿ ಹೋಗಾಕ್ ಬಂದಾನ.
ಹ್ಮ್ ನೋಡು, ಇಲ್ಲೇ ಅಂದದ್ದು ಅವ ಏನೇನ್ ಮಾಡ್ಬೇಕು ಅನ್ನೋದು ತನಗ ಕನ್ಫ್ಯೂಸ್ ಆಗೈತಂದ್ರ ಇಟ್ಟೆ ತಿಳ್ಕೊಂಡಿ. ಅವನ್ ತಲಿ ಬರೋಬ್ಬರಿ ಇಲ್ಲ. ವಿಚಾರ ಮಾಡಬೇಡ, ವಿಚಾರ ಮಾಡಟ.
ಹೌದು, ನೀವ್ ಹೇಳೋದು ಕರೆಕ್ಟ,
ನೀನು ಅವನಂಗ ಹೋಗಬೇಡ.
ನೀವ್ ಹೇಳೋದು ಕರೆಕ್ಟ. ಅವ ಏನಂದ, ತಲಿಗಿಲಿ ಸುದ್ದ ಐತಿಲ್ಲ ಒಂದ್ ನೀವ್ ಹೇಳ್ದಂಗನು. ಏನಂದ, ನಾನ ಎಲ್ಲೆಲ್ಲಿಂದ ಬರಿಬೇಕು, ನನಗ ಹತ್ತೈತಿ ಅಂತಂದ. ಗೌಡ ಕರೆಕ್ಟ್ ಹೇಳಾತಿದ್ರ ಹೋಗ್ಲಿ ಬಿಡು.
ಇದು ನಂದ. ನಾನ್ ನೋಡಿಲ್ಲಟ ಬರೀದೇನ ಬಾಳ ತಿಂದಲ್ಲ. ಏನ್ ಏನ್ ಅನ್ಬಿಟ್ರಿ ನಿಂದ?
ಅದು ನಿಂದಲ್ಲ, ಅದು ನಿಂದಲ್ಲ,
ಹಾ, ಇದು ನಂದಲ್ಲ, ಇದು ನಂದ, ಅದು ನಂದ.
ಇದು ನಿಂದಲ್ಲ, ಇದು ನಿಂದಲ್ಲ, ಅದು ನಿಂದಲ್ಲ. ಹೆಂಗೀಗ?
ಹಂಗಲ್ಲದ, ಅದು ನಂದ, ಇದು ನಂದ, ಇದು ನಂದ,
ಅದು ನಿಂದಲ್ಲ, ಇದು ನಿಂದಲ್ಲ, ಇದು ನಿಂದಲ್ಲ, ಅದು ನಿಂದಲ್ಲ, ನಿಂದಲ್ಲ,
ಇದಟ್ಟು ನಂದ. ಇದು ನಂದ ಗೌಡಂದ, ಇದು ಬಂಡಲ್ ಗೌಡಂದು
ಗೌಡಂದಲ್ಲ, ಅಲ್ಲ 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 ಅಲ್ಲ. ನೀ 100 ಸತ ಹೇಳಿದ್ರುನು ಅಲ್ಲ
ಅಲ್ಲ, ಇದು ಗೌಡಂದಲ್ಲ, ಇದು ನಂದ, ಇದು ನಂದ, ಅದ್ ನಂದ, ಅದ್ ನಂದಲ್ಲ.
ಅಲ್ಲ.
ಅದ ನಿಂದ, ಇದು ನಿಂದ, ಇದು ನಿಂದ, ಇದು ನಿಂದ, ನಿಂದೇನು ಇಲ್ಲ.
ಅದನ್ನು ನಂದ ಎಲ್ಲ ಇದ್ ನಂದ ನನ್ನ ನನ್ನ ಇದ.
ನೀನು ಸುಳ್ಳನ್ನ ತಲೆ ಕೆಡಿಸ್ಬೇಡ, ನಿಂದೇನು ಇಲ್ಲ ಹೇಳತ್ತ ನೋಡ್ ನಿಂಗ್ ಹಿಂಗ್.
ಎಲ್ಲ ನಂದ ಅದ. ಲೇ ಗೌಡ, ಲೇ ಸಾವ್ಕಾರ, ಏನ್ ಮಾಡಿದಿ ಮೋಸ ನೀನು? ಚಂದ ನನ್ನ ಪ್ರೀತಿಗ ಉಳ್ಸ್ಕೊಂಡ್ ಬಂದಿದ್ದಿ, ನನ್ನ ಪ್ರೀತಿಯ ಕಡ್ಡಿ ಹಾಕಿ ಅಳಲಾಡಿಸಿ ಬಿಟ್ಟಿ. ನಿನ್ನ ಸಾವ್ಕಾರ ನಿನ್ನ ಯಾವತ್ತೂ ಬಿಡುದಿಲ್ಲ ನಾನು. ನಿನ್ನ ಮನ್ಯಾಗ ದುಡಿಯಾದ್ರೂ ನಾನೇ, ನಿನ್ನ ಸಗಣಿ ನಾನೇ ಹೊರಬೇಕು, ನಿನ್ನ ನಾನೇ ಕಸ ಹೊಡಿಬೇಕು. ಆದ್ರೂ ನೀ ನನ್ನ ಲವರಿಗೆಲ್ಲ ನಿಜ ಹೇಳಿದಲ್ಲ. ಇವತ್ತಿನಿಂದ ನಿನಗೆ ನನಗೆ ಸಗಣಿ ಬಳಿದಿಲ್ಲ. ಆದ್ರೂ ನಿನ್ನ ಕಡೆಯಿಂದ ಬಯಸ್ಲಿಲ್ಲ ಗೌಡ. Good bye. <laughs>